ಇವತ್ತಿನ ವಿಡಿಯೋದಲ್ಲಿ ತುಂಬಾ ರುಚಿಯಾದಂತಹ ಭಿನ್ನ ರುಚಿಯ ಚಿಕನ್ ರೆಸಿಪಿಯನ್ನು ನೋಡ್ಕೊಳ್ಳೋಣ. ಮಾಡುವುದಕ್ಕೆ ತುಂಬಾ ಸುಲಭ, ಕಡಿಮೆ ಸಮಯದಲ್ಲಿ ಸರಳವಾಗಿ ಮಾಡಿದರೂ ಕೂಡ ತುಂಬಾ ರುಚಿಯಾಗಿ ಇರ್ತದೆ. ನಮಸ್ಕಾರ, ನಾನು ಪ್ರೀತಿ ಸುಪ್ರೀತ, Radhas Tulunada Channelಗೆ ತಮಗೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಇಲ್ಲಿ ಮಸಾಲೆ ಹುರ್ಕೊಳ್ಳಿಕ್ಕೆ ಮೂರು ಇಂಚು ಚಕ್ಕೆ, ಎರಡು ದೊಡ್ಡ ಚಮಚ ಕಾಳು ಮೆಣಸು, ಒಂದು ಪುಲಾವ್ ಎಲೆ, ಒಂದು ದೊಡ್ಡ ಚಮಚ ಬಡೆ ಸೊಪ್ಪು, ಅರ್ಧ ಟೀ ಚಮಚ ಜೀರಿಗೆ, ಆರು ಲವಂಗ, ಕಾಲು ಟೀ ಚಮಚ ಮೆಂತೆ, ಮೂರು ದೊಡ್ಡ ಚಮಚ ಕೊತ್ತಂಬರಿ ಬೀಜ ತಗೊಂಡಿದ್ದೇನೆ. ಇದರಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಂಡ್ರೂ ಪರವಾಗಿಲ್ಲ, ಅಥವಾ ಯಾವುದಾದ್ರೂ ಒಂದು ಮಸಾಲೆ ಇಲ್ಲ ಅಂದರೆ ಅದನ್ನ ಸ್ಕಿಪ್ ಮಾಡಿಕೊಂಡು ಕೂಡ ಮಾಡ್ಕೊಳ್ಬೋದು. ಸಣ್ಣ ಉರಿಯಲ್ಲಿ ಒಂದು ನಿಮಿಷ ಇದನ್ನೀಗ ಹುರ್ಕೊಂಡಿದ್ದೇನೆ. ಬಿಸಿಯಾದ ಪ್ಯಾನ್ಗೆ ಹಾಕಿರೋದ್ರಿಂದ ಒಂದು ನಿಮಿಷ ಹುರ್ಕೊಂಡಿರೋದು. ಈಗ ಸ್ಟವ್ ಆಫ್ ಮಾಡಿಕೊಂಡು ಹುರಿದಿರುವ ಮಸಾಲೆಯನ್ನು ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಇದು ತಣ್ಣಗಾದ ಮೇಲೆ ಇದನ್ನು ನಾನು ಪೌಡ್ರ್ ಮಾಡ್ಕೊಳ್ಳಿಕ್ಕಿದೆ. ಹತ್ತು ದಂಟಿನಷ್ಟು ಕರಿಬೇವಿನ ಎಲೆಯನ್ನು ತವಾಗೆ ಹಾಕ್ಕೊಂಡು ಇದನ್ನು ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಎರಡು ನಿಮಿಷ ಹುರ್ಕೊಂಡಿದ್ದೇನೆ. ಕೈಯಿಂದ ಮುಟ್ಟುವಾಗ ಒಳ್ಳೆ ಗರಿಗರಿ ಆಗಬೇಕು ಕರಿಬೇವು. ಈಗ ಇಲ್ಲಿ ಮೊದಲೇ ಹುರಿದ ಮಸಾಲೆ ತಣ್ಣಗಾಗಿದೆ, ಅದನ್ನು ಪೌಡರ್ ಮಾಡಿ ಇಟ್ಕೊಂಡಿದ್ದೇನೆ. ಇನ್ನೀಗ ಒಂದು ಪೇಸ್ಟ್ ಮಾಡ್ಕೊಳ್ತೇನೆ. ಅರ್ಧ ಇಂಚಿ ಶುಂಠಿ, ಹತ್ತರಿಂದ ಹದಿನೈದು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇದನ್ನು ರುಬ್ಬಿ ಇಟ್ಕೊಂಡಿದ್ದೇನೆ. ನೀರು ಹಾಕದೆ ರುಬ್ಕೊಂಡಿದ್ದೇನೆ. ಇನ್ನು ಒಂದು ಪಾತ್ರೆಗೆ ಮೂರು ದೊಡ್ಡ ಚಮಚ ಆಗುವಷ್ಟು ಎಣ್ಣೆ, ಇದಕ್ಕೆ ಎರಡು ಕಲ್ಲು ಹೂ ಹಾಕಿದ್ದೇನೆ, ಐದು ಮೆಂತೆ ಬೀಜ ಹಾಕಿದ್ದೇನೆ. ಕಲ್ಲು ಹೂ ಇಲ್ಲದಿದ್ದರೆ ಸ್ಕಿಪ್ ಮಾಡ್ಬೋದು. ಎರಡು ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡು ಇದು ಒಳ್ಳೆ ಕಂದು ಬಣ್ಣಕ್ಕೆ ಬರುವ ತನಕ ಇದನ್ನು ಹುರ್ಕೊಳ್ಬೇಕು. ಆಗಲೇ ಈ ಚಿಕನ್ಗೆ ಒಳ್ಳೆ ರುಚಿ ಬರೋದು. ಈಗ ಎರಡು ಹಸಿಮೆಣಸಿನ್ಕಾಯನ್ನು ಜಜ್ಜಿ ಹಾಕ್ಕೊಂಡು ಚೆನ್ನಾಗಿ ಒಂದ್ಸಲ ಇದನ್ನು ಮಿಕ್ಸ್ ಮಾಡ್ಕೊಳ್ತೇನೆ. ಹಾಗೆ ಒಂದು ಎರಡು ದಂಟಿನಷ್ಟು ಕರಿಬೇವಿನ ಎಲೆ ಇಲ್ಲಿ ಈಗ ಹಾಕ್ಕೊಂಡಿದ್ದೇನೆ. ನಂತರ ನಾವೀಗಾಗಲೇ ಮಸಾಲೆ ರುಬ್ಕೊಂಡಿದ್ದೇವಲ್ವ, ಅದನ್ನ ಹಾಕ್ಕೊಳ್ಬೇಕು. ಅದನ್ನು ಹಾಕ್ಕೊಂಡು ಒಂದು ನಲ್ವತ್ತರಿಂದ ಐವತ್ತು ಸೆಕೆಂಡಷ್ಟು ಹೊತ್ತು ಇದನ್ನು ನಾನು ಈ ಎಣ್ಣೆಯಲ್ಲೇ ಹುರ್ಕೊಳ್ತೇನೆ. ಇದರ ಹಸಿ ವಾಸನೆ ಏನಿದೆ ಅದು ಹೋಗಬೇಕು. ಈಗ ಒಂದು ಟೊಮೆಟೊ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಒಂದು ಟೀ ಚಮಚ ಉಪ್ಪು ಹಾಕ್ಕೊಂಡು ಒಂದು ನಿಮಿಷ ಇದನ್ನು ಹುರ್ಕೊಳ್ಬೇಕು. ಟೊಮೆಟೊ ಸ್ವಲ್ಪ ಮೆತ್ತಗೆ ಆಗ್ತದೆ. ಆಗ ಒಂದು ನಿಮಿಷ ಹುರಿದು ಆದಮೇಲೆ ಮುಚ್ಚಳ ಮುಚ್ಚಿ ಇದನ್ನು ಬೇಯಿಸ್ಕೊಳ್ಬೇಕು. ನೀರು ಹಾಕದೇ ಒಂದು ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಡಿದ್ದೇನೆ. ಈಗ ಒಂದು ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಟೊಮೆಟೊ ಎಲ್ಲ ಪೂರ್ತಿ ಮೆತ್ತಗಾಗಿದೆ. ಈಗ ಒಂದೂವರೆ ಕೆ ಜಿ ಚಿಕನನ್ನು ಹಾಕ್ಕೊಂಡಿದ್ದೇನೆ. ಅರ್ಧ ಟೀ ಚಮಚ ಅರಶಿನ ಪುಡಿ, ಅರ್ಧ ಟೀ ಚಮಚ ಆಮ್ಚೂರು ಪುಡಿ ಹಾಕ್ಕೊಂಡು ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಒಂದು ನಿಮಿಷ ಇದನ್ನು ಸರಿಯಾಗಿ ಮಗ್ಚಿಕೊಳ್ಬೇಕು. ಇಲ್ಲಿ ಆಮ್ಚೂರು ಪುಡಿ ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ಆಮ್ಚೂರು ಪುಡಿ ಅಂದರೆ ಒಣ ಮಾವಿನಕಾಯಿಯ ಪುಡಿ. ಈಗ ಮುಚ್ಚಳ ಮುಚ್ಚಿ ಮಧ್ಯಮ ಉರಿಯಲ್ಲಿ ಒಂದೂವರೆ ನಿಮಿಷ ಇದನ್ನು ಬೇಯಿಸ್ಕೊಂಡಿದ್ದೇನೆ. ಒಂದೂವರೆ ನಿಮಿಷ ಆದ ಮೇಲೆ ಒಂದು ಸಲ ಮುಚ್ಚಳ ತೆಗೆದು ಚೆನ್ನಾಗಿ ಇದನ್ನೀಗ ಮಿಕ್ಸ್ ಮಾಡ್ಕೊಳ್ತೇನೆ. ನಂತರ ಮುಚ್ಚಳ ಮುಚ್ಚಿ ಮಧ್ಯಮ ಉರಿಯಲ್ಲಿ ಮತ್ತೆ ಮೂರು ನಿಮಿಷ ಬೇಯಿಸಿಕೊಂಡಿದ್ದೇನೆ. ಮತ್ತೆ ಒಂದು ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಆಮ್ಚೂರು ಪುಡಿ ಇಲ್ಲ ಅಂದರೆ ನೀವು ಹುಣಸೆ ರಸ ಕೂಡ ಯೂಸ್ ಮಾಡ್ಬೋದು, ಅಥವಾ ಕೊನೆಗೆ ನಿಂಬೆ ರಸನೂ ಹಾಕ್ಕೊಳ್ಬೋದು. ಮಧ್ಯಮ ಉರಿಯಲ್ಲಿ ಇಟ್ಟು ಮತ್ತೆ ಎರಡು ನಿಮಿಷ ಬೇಯಿಸ್ಕೊಂಡಿದ್ದೇನೆ. ಎರಡು ನಿಮಿಷ ಆದ ಮೇಲೆ ಮುಚ್ಚಳ ತೆಗೆದು ಚೆನ್ನಾಗಿ ಇದನ್ನು ಮತ್ತೆ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಮಧ್ಯಮ ಉರಿಯಲ್ಲಿಟ್ಟು ಮತ್ತೆ ಒಂದೂವರೆ ನಿಮಿಷ ಇದನ್ನು ಬೇಯಿಸ್ಕೊಂಡಿದ್ದೇನೆ. ಈಗ ಮಾಡಿಟ್ಟ ಪೌಡರನ್ನು ಇದಕ್ಕೆ ಸೇರಿಸಿಕೊಂಡು ನಯವಾಗಿ ಒಂದು ಸಲ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಜೋರಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು chicken ಪೀಸೆಲ್ಲ ಪುಡಿ ಪುಡಿ ಆಗೋ ತರಹ ಮಗ್ಚಿಕೊಳ್ಬಾರ್ದು. ಮುಚ್ಚಳ ಮುಚ್ಚಿ ಈಗ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಎರಡು ನಿಮಿಷ ಬೇಯಿಸ್ಕೊಂಡಿದ್ದೇನೆ. ಎರಡು ನಿಮಿಷದ ನಂತರ ಮತ್ತೆ ಒಮ್ಮೆ ನಯವಾಗಿ ಮಿಕ್ಸ್ ಮಾಡಿಕೊಂಡು ಈಗಾಗಲೇ ಹುರಿದು ಇಟ್ಟಿರುವಂತಹ ಕರಿಬೇವಿನ ಎಲೆಯನ್ನು ಈ ತರಹ ಕೈಯಿಂದ ಪುಡಿ ಮಾಡಿ ಹಾಕ್ಕೊಳ್ಬೇಕು. ಮಿಕ್ಸಿಯಲ್ಲೆಲ್ಲ ಪುಡಿ ಮಾಡುವ ಅವಶ್ಯಕತೆ ಇಲ್ಲ. ಒಂದು ಟೀ ಚಮಚದಷ್ಟು ಕಸೂರಿ ಮೇಥಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ಕೊಂಡು ಮತ್ತೆ ಇದನ್ನು ಒಂದು ಸಲ ಮೆತ್ತಗೆ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಮುಚ್ಚಳವನ್ನು ಮುಚ್ಚಿ ಮತ್ತೆ ಮಧ್ಯಮ ಉರಿಯಲ್ಲಿ ಮೂರು ನಿಮಿಷ ಬೇಯಿಸ್ಕೊಂಡಿದ್ದೇನೆ. ಈಗ ಇಲ್ಲಿ chicken ಎಲ್ಲ ಬೆಂದಿದೆ. ಕೊನೆಗೆ ಒಂದು ದೊಡ್ಡ ಚಮಚ ಆಗುವಷ್ಟು ಬೆಣ್ಣೆಯನ್ನು ಹಾಕ್ಕೊಂಡು ಸ್ಟವ್ ಆಫ್ ಮಾಡಿಕೊಂಡು ಈಗ ಚೆನ್ನಾಗಿ ಒಂದು ಸಲ ಇದನ್ನು ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಹಾಗೆ ಸ್ವಲ್ಪ ಹೊತ್ತು ಇದನ್ನು ಬಿಡಬೇಕು. ಅಂದರೆ ಈ ಕರಿ ಮಾಡಿದ ತಕ್ಷಣ ತಿನ್ನುವುದಕ್ಕಿಂತಲೂ ಸ್ವಲ್ಪ ತಣ್ಣಗಾದ ಮೇಲೆ ರುಚಿ ಜಾಸ್ತಿ. ಕೊನೆಗೆ ಒಂದು ದೊಡ್ಡ ಚಮಚ ನಿಂಬೆ ರಸನೂ ಸೇರಿಸ್ಕೊಂಡಿದ್ದೇನೆ. ತುಂಬಾ ರುಚಿಯಾಗಿ ಇರ್ತದೆ. ಚಿಕನನ್ನು ಬೇಯಿಸುವಾಗ ನೀವು ಚೆಕ್ ಮಾಡ್ಕೊಳ್ಬೇಕು. ತುಂಬ ಬೆಳೆದ chicken ಆಗಿದ್ದರೆ ಬೇಯಲಿಕ್ಕೆ ಟೈಮ್ ತಗೊಳ್ತದೆ, ಎಳೆಯದಾದರೆ ಬೇಗನೆ ಬೇಯ್ತದೆ. ಮಧ್ಯ ಮಧ್ಯದಲ್ಲಿ ನೀವು ಚೆಕ್ ಮಾಡ್ಕೊಳ್ಬೇಕಾಗ್ತದೆ. ಈ ರೆಸಿಪಿ ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ, ನಿಮಗೆ ಇಷ್ಟ ಆಯಿತಾ ಅನ್ನೋದನ್ನು ಕೂಡ ತಿಳಿಸಿ. ಮತ್ತೆ ಒಳ್ಳೆಯ ಒಂದು ರೆಸಿಪಿ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.